ನನ್ನ ದೊಡ್ಡಮ್ಮ ಬೇವರ್ಸಿ, ಇತಿಕ್ ಬೇಳೆ ಮತ್ತು ಸಾರು ಮತ್ತು ಮುದ್ದೆ ಅಗತ್ಯವಾಗಿರುವಂತಹ ಸಾಧನ. ಇವು ನಿಜವಾಗಿ ಗೊತ್ತಿಲ್ಲ.
ಪರವಾಗಿಲ್ಲ ಸರ್.
ಸಾವಿರದ ಹತ್ತು ರೂಪಾಯಿ ಇದೆ.
ಹ್ಮ್. <laughs>
ಬ್ಯಾಗೇ ಇಟ್ಕೊಳ್ಳಲ್ಲ. ನನ್ನ ಮನೆ. ಆ ಗಂಗಾ, ರೇಖಾ, ಕಪ್ಪು, ನಾನೇ. ನನ್ನ ಭಾಷೆಯ ಮೇಲೆ ನನಗಿರುವಂತಹ ಮಾಸ್ಟ್ರಿ. ಪ್ರಮಾಣ ವಚನ ಸ್ವೀಕರಿಸ್ತೀನಿ. ಮೊಟ್ಟೆಯಿಂದನೇ ಕೋಳಿ. ಶಂಕರ, ನೀವು ಹಾಕಿರೋ ಈ ಮೈಕು ಅಂತ ಅನ್ಕೋತೀನಿ. ಯಾರು ಎದುರುಗಡೆ ಇರ್ತಾರೋ ಅವರು. ಸತ್ಯಸಾಯಿ ಬಾಬಾ ಹಾಸ್ಪಿಟಲ್ನಲ್ಲಿ ನಾಟಕ ಹೇಳ್ಕೊಟ್ಟಿದ್ದೆ.
ಹ್ಮ್.
ಅವರು ನನಗೆ ಕೊಟ್ಟ ಸಂಭಾವನೆ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ, ಸುಮಾರು ಇಪ್ಪತ್ತೈದು ವರ್ಷಗಳ ಮುಂಚೆ.
ಓ. ಹ್ಮ್ ಹ್ಮ್.
ಅದೇ ಮೊದಲನೇದು.
ಹ್ಮ್ ಹ್ಮ್.
ಹ್ಞೂ ನಾನು ಫೋಟೋ ಪ್ರಿಯ. ಮೋದಿಗೆ ಬಿಟ್ಟರೆ ನಾನೇ ನೆಕ್ಸ್ಟ್ ಅಂತ ಜಗತ್ತೇ ಹೇಳ್ತಾ ಇದೆ. ತೋರಿಸ್ಲಾ?
ಹ್ಮ್.
ಯಾರಿಗೆ?
Camera camera. ಓ.
ನಾನು ಸಿಂಗಲ್ ಪೇರೆಂಟ್ ಚೈಲ್ಡ್.
ಓಕೆ.
ನಾನು ಹುಟ್ಟಿದಾಗಿಂದ ನನ್ನ ಅಪ್ಪನ ಜೊತೆ ಒಂದು ದಿನವೂ ಇರಲಿಲ್ಲ. ತಾಳೆ ಗ್ರಂಥಗಳಿವೆ. ಪೆಕ್ಸಲ್ ಅಂತ ಅಂದ್ಬಿಟ್ಟು ಒಂದು free video download, Pexels free video download ನಾನು
ಹ್ಮ್. ಓಕೆ. ಹ್ಮ್.
ಉಪಯೋಗಿಸ್ತಾ ಇರ್ತೀನಿ.
ಓಕೆ.
ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವ ವಿಷಯ ಏನಂದರೆ, ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ನನ್ನ ನೆಚ್ಚಿನ ನಟ ಕಮಲ್, ನನ್ನ ನೆಚ್ಚಿನ ನಟಿ ಸ್ಮಿತಾ ಪಾಟೀಲ್. ಅದನ್ನು ಈಗ ಹೆಂಗೆ ಹೇಳಿ ನಿಮಗೆ? ಒಬ್ರು ಜೆ ಎಂ ಉಮಾಪತಿ ಅಂತ ಒಬ್ರಿದ್ರು.
ಹ್ಮ್.
Saving money is strengthen your life ಅಂತ ಹೇಳಿದರು.
ಹ್ಮ್.
That is really best advice, saving money. Worst advice, ದುಡ್ಡಿಲ್ಲದೆ ನೀವು ಏನು ಕೆಲಸನೂ ಮಾಡಬೇಡಿ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಗತ್ಯವಾಗಿರುವಂತಹ ಅರಿವಿನ ಮಾಧ್ಯಮ. ಏನು ತಗೊಳ್ಳಲ್ಲ, ಫಿಲ್ಮ್ ಮಾಡ್ತೀನಿ. ಆತ್ಮರತಿ.